ಓಂ ಶಾಂತಿ. ಮುರಳಿಯ ದಿನಾಂಕ 15/5/2025. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಸ್ವಭಾವವನ್ನು ತಂದೆಯ ಸಮಾನ ಸರಳ ಮಾಡಿಕೊಳ್ಳಿ. ನಿಮ್ಮಲ್ಲಿ ಯಾವುದೇ ಅಭಿಮಾನ, ಅಹಂಕಾರ ಇರಬಾರದು. ಜ್ಞಾನಯುಕ್ತ ಬುದ್ಧಿ ಇರಬೇಕು, ಅಭಿಮಾನ ಇರಬಾರದು. ಪ್ರಶ್ನೆ: ಸರ್ವಿಸ್ ಮಾಡುತ್ತಿದ್ದರೂ ಕೆಲವು ಮಕ್ಕಳು ಮಕ್ಕಳಿಗಿಂತಲೂ ಮಕ್ಕಳು, ಬೇಬಿಗಿಂತಲೂ ಬೇಬಿಯಾಗಿರುತ್ತಾರೆ. ಹೇಗೆ? ಉತ್ತರ: ಕೆಲವು ಮಕ್ಕಳು ಸರ್ವಿಸ್ ಮಾಡುತ್ತಿರುತ್ತಾರೆ, ಅನ್ಯರಿಗೆ ಜ್ಞಾನ ಹೇಳುತ್ತಿರುತ್ತಾರೆ, ಆದರೆ ತಂದೆಯನ್ನು ನೆನಪು ಮಾಡುವುದಿಲ್ಲ. ಹೇಳ್ತಾರೆ, ಬಾಬಾ ನೆನಪು ಮರೆತು ಹೋಗುತ್ತದೆ ಎಂದು. ಅಂದಾಗ ಬಾಬಾರವರು ಅವರಿಗೆ ಬೇಬಿಗಿಂತಲೂ ಬೇಬಿ ಎಂದು ಹೇಳುತ್ತಾರೆ. ಏಕೆಂದರೆ ಮಕ್ಕಳು ಎಂದಿಗೂ ತಂದೆಯನ್ನು ಮರೆಯುವುದಿಲ್ಲ. ನಿಮ್ಮನ್ನಂತೂ ತಂದೆ ರಾಜಕುಮಾರ ರಾಜಕುಮಾರಿಯರನ್ನಾಗಿ ಮಾಡುತ್ತಾರೆ. ಅಂತಹ ತಂದೆಯನ್ನ ಯಾಕೆ ಮರೆಯುತ್ತೀರಾ? ಒಂದು ವೇಳೆ ಮರೆತಿದ್ದೆ ಆದರೆ ಆಸ್ತಿ ಹೇಗೆ ಸಿಗುವುದು? ತಾವು ಕೈಗಳಿಂದ ಕೆಲಸ ಮಾಡುತ್ತಿದ್ದರೂ ಸಹ ತಂದೆಯನ್ನು ನೆನಪು ಮಾಡಬೇಕು. ಓಂ ಶಾಂತಿ. ವಿದ್ಯಾಭ್ಯಾಸದ ಮುಖ್ಯ ಗುರಿ ಉದ್ದೇಶವಂತೂ ಮಕ್ಕಳ ಸನ್ಮುಖದಲ್ಲಿದೆ. ಮಕ್ಕಳು ಇದನ್ನು ಸಹ ತಿಳಿದುಕೊಂಡಿದ್ದೀರಾ, ತಂದೆ ಸಾಧಾರಣ ತನುವಿನಲ್ಲಿದ್ದಾರೆ, ಅದು ಸಹ ವೃದ್ಧ ತನುವಿನಲ್ಲಿ. ಅಲ್ಲಂತೂ ಬಲೆ ವೃದ್ಧರಾಗುತ್ತೇವೆ ಸತ್ಯಯುಗದಲ್ಲಿ, ಆದರೂ ಖುಷಿ ಇರುತ್ತೆ, ನಾವು ಈಗ ಹೋಗಿ ಮಗುವಾಗಿ ಜನ್ಮ ಪಡೆದುಕೊಳ್ಳುತ್ತೇವೆ ಎಂದು. ಅಂದಾಗ ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ಇವರು ಸಹ ತಿಳ್ಕೊಂಡಿದ್ರು, ಬ್ರಹ್ಮ ಬಾಬ್ರು, ಇವರಿಗೂ ಖುಷಿ ಇರ್ತಾ ಇತ್ತು, ನಾನು ಈ ರೀತಿ ಚಿಕ್ಕ ಮಗು ವಿಶ್ವದ ರಾಜಕುಮಾರ ಆಗುತ್ತೇನೆ ಎಂದು. ಮಕ್ಕಳಂತಹ ನಡತೆಯಾಗುತ್ತಿತ್ತು. ಮಕ್ಕಳ ಈ ಸಂಸ್ಕಾರ ಸ್ವಭಾವ ಈಸಿ ಇರುತ್ತೆ ಅಲ್ವಾ, ಆ ರೀತಿ ಆಗ್ತಾ ಇದ್ರು. ಅಭಿಮಾನ ಏನೂ ಇರಲಿಲ್ಲ, ಜ್ಞಾನದ ಬುದ್ಧಿ ಇತ್ತು. ಹೇಗೆ ಇವರಿಗಿತ್ತು ಅದೇ ರೀತಿ ತಾವು ಮಕ್ಕಳಿಗೂ ಇರಬೇಕು. ಬಾಬಾರವರು ನಮಗೆ ಓದಿಸಲು ಬಂದಿದ್ದಾರೆ, ನಾವು ಈ ರೀತಿ ಆಗುತ್ತೇವೆ ಅಂದಾಗ ತಾವು ಮಕ್ಕಳಿಗೆ ಈ ಖುಷಿ ಆಂತರಿಕದಲ್ಲಿ ಇರಬೇಕು. ನಾವು ಈ ಶರೀರ ಬಿಟ್ಟು ಹೋಗಿ ಈ ರೀತಿ ರಾಜಕುಮಾರ ರಾಜಕುಮಾರಿಯರಾಗುತ್ತೇವೆ, ರಾಜಯೋಗವನ್ನು ಕಲಿಯುತ್ತಿದ್ದೇವೆ. ಚಿಕ್ಕ ಮಕ್ಕಳೇ ಇರಲಿ ದೊಡ್ಡವರೇ ಇರಲಿ ಎಲ್ಲರೂ ಶರೀರ ಬಿಡಬೇಕಾಗುವುದು.
ಎಲ್ಲರಿಗಾಗಿ ವಿದ್ಯಾಭ್ಯಾಸ ಒಂದೇ ಆಗಿದೆ. ಇದನ್ನು ಸಹ ಹೇಳುತ್ತಾರೆ, ನಾವು ರಾಜಯೋಗವನ್ನು ಕಲಿಯುತ್ತಿದ್ದೇವೆ ಎಂದು. ಮತ್ತೆ ಹೋಗಿ ರಾಜಕುಮಾರರಾಗುತ್ತೀರಾ? ತಾವು ಹೇಳುತ್ತೀರಾ ನಾವು ರಾಜಕುಮಾರ ರಾಜಕುಮಾರಿಯರಾಗುತ್ತೇವೆ ಎಂದು. ತಾವು ಓದುತ್ತಿದ್ದೀರಾ ಪ್ರಿನ್ಸ್ ಪ್ರಿನ್ಸೆಸ್ ಆಗಲು. ಅಂತಿಮತಿ ಸೋಗತಿ ಆಗುವುದು. ಬುದ್ಧಿಯಲ್ಲಿ ಈ ನಿಶ್ಚಯವಿರಬೇಕು, ನಾವು ಬಡವರಿಂದ ರಾಜಕುಮಾರರಾಗುತ್ತೇವೆ, ಈ ಬಡ ಪ್ರಪಂಚ ಸಮಾಪ್ತಿಯಾಗಲಿದೆ. ತಾವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ತಂದೆ ಮಕ್ಕಳನ್ನ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಶಿವ ತಂದೆ ಹೇಳುತ್ತಾರೆ, ನಾನಂತೂ ರಾಜಕುಮಾರ ರಾಜಕುಮಾರಿ ಆಗಬೇಕಾಗಿಲ್ಲ. ಈ ಬಾಬಾ ಹೇಳುತ್ತಾರೆ ನಾನು ಆಗಬೇಕು ಎಂದು. ಬ್ರಹ್ಮ ಬಾಬಾ, ನಾನು ಸಹ ಓದುತ್ತಿದ್ದೇನೆ ಆ ರೀತಿ ಆಗಲು. ರಾಜಯೋಗ ಅಲ್ವಾ? ಮಕ್ಕಳು ಹೇಳುತ್ತೀರಾ ನಾವು ರಾಜಕುಮಾರ ರಾಜಕುಮಾರಿಯರಾಗುತ್ತೇವೆ ಎಂದು. ಬಾಬಾ ಹೇಳುತ್ತಾರೆ, ಬಿಲ್ಕುಲ್ ಸರಿ ಇದೆ. ನಿಮ್ಮ ಮುಖದಲ್ಲಿ ನಿಮ್ಮ ಬಾಯಲ್ಲಿ ಗುಲಾಬ್ ಜಾಮೂನ್. ಈ ಪರೀಕ್ಷೆಯ ಆಗಿದೆ ರಾಜಕುಮಾರ ರಾಜಕುಮಾರಿಯರಾಗಲು. ಜ್ಞಾನವಂತೂ ಬಹಳ ಸಹಜವಾಗಿದೆ. ತಂದೆಯನ್ನ ನೆನಪು ಮಾಡಬೇಕು ಮತ್ತು ಭವಿಷ್ಯದ ಆಸ್ತಿಯನ್ನು ನೆನಪು ಮಾಡಬೇಕು. ಈ ನೆನಪು ಮಾಡುವುದರಲ್ಲಿಯೇ ಪರಿಶ್ರಮವಿದೆ. ಈ ನೆನಪಿನಲ್ಲಿದ್ದಾಗ ಅಂತಿಮತಿ ಸೋಗತಿ ಆಗುವುದು. ಸನ್ಯಾಸಿಗಳ ಉದಾಹರಣೆ ಕೊಡುತ್ತಾರೆ. ಕೆಲವರು ಹೇಳ್ತಾರೆ ಎಮ್ಮೆ ಆಗಿದ್ದೇನೆ ಅಂತ, ಅದೇ ಅನುಭವ ಮಾಡುತ್ತಾರೆ. ಸತ್ಯವಾಗಿಯೂ ನಾನು ಎಮ್ಮೆ ಎಂದು ತಿಳಿದುಕೊಳ್ಳುತ್ತಾರೆ. ಅದೆಲ್ಲ ವ್ಯರ್ಥ ಮಾತುಗಳು. ಇಲ್ಲಂತೂ ಧರ್ಮದ ಮಾತುಗಳಿವೆ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಜ್ಞಾನವಂತೂ ಬಹಳ ಸಹಜ, ಆದರೆ ನೆನಪಿನಲ್ಲಿ ಪರಿಶ್ರಮವಿದೆ. ಬಾಬರೂರು ಬಹಳಷ್ಟು ಹೇಳುತ್ತಿರುತ್ತಾರೆ, ತಾವಂತೂ ಚಿಕ್ಕ ಮಕ್ಕಳಾಗಿದ್ದೀರಾ ಅಂದಾಗ ಮಕ್ಕಳ ದೂರುಗಳು ಬರ್ತಿರತ್ತೆ. ಇನ್ನ ಬೇಬೀಸ ಎಂದು ಹೇಳ್ತಿರ್ತೀರಾ. ಬಾಬಾ ಹೇಳ್ತಾರೆ, ಹಾ ಬೇಬೀಸ್ ಆಗಿದ್ದೀರಾ, ಚಿಕ್ಕ ಮಕ್ಕಳಂತೆ ಆಗ್ಬಿಟ್ಟಿದ್ದೀರಾ. ಬಲೆ ಜ್ಞಾನ ತುಂಬಾ ಚೆನ್ನಾಗಿದೆ, ಪ್ರದರ್ಶನಿಯಲ್ಲಿ ತುಂಬಾ ಚೆನ್ನಾಗಿ ಸರ್ವಿಸು ಮಾಡ್ತೀರಾ, ಹಗಲು ರಾತ್ರಿ ಸೇವೆಯಲ್ಲಿ ತೊಡಗಿರ್ತೀರಾ, ಮತ್ತೆಯೂ ಸಹ ಬೇಬಿ ಎಂದು ಹೇಳುತ್ತೇನೆ. ಬಾಬಾ ಹೇಳ್ತಾರೆ, ಈ ಬ್ರಹ್ಮ ಬಾಬರೂರು ಸಹ ಬೇಬಿಯಾಗಿದ್ದಾರೆ. ಈ ಬಾಬಾ ಹೇಳುತ್ತಾರೆ, ನೀವು ನನಗಿಂತಲೂ ದೊಡ್ಡವರೆಂದು. ಇವರ ಮೇಲೆ ಅಂತೂ ಬಹಳಷ್ಟು ಜವಾಬ್ದಾರಿಗಳಿದೆ ಬ್ರಹ್ಮ ಬಾಬರವ್ರ ಮೇಲೆ. ಯಾರ ತಲೆಯ ಮೇಲೆ ಬಹಳ ಜವಾಬ್ದಾರಿ ಇರುತ್ತೆ, ಅವ್ರ ತಲೆ ಬಿಸಿ ಇರುತ್ತೆ ಅಲ್ವಾ, ಎಲ್ಲ ವಿಚಾರಗಳಿರತ್ತೆ, ಎಷ್ಟೆಲ್ಲ ಸಮಾಚಾರಗಳು ಬಾಬ್ರೂರ್ ಬಳಿ ಬರತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ಕುಳಿತು ನೆನಪು ಮಾಡುವ ಪ್ರಯತ್ನ ಪಡುತ್ತಾರೆ. ಆಸ್ತಿಯಂತೂ ಶಿವ ತಂದೆಯಿಂದ ಸಿಗುವುದು ಅಂದಾಗ ತಂದೆಯನ್ನು ನೆನಪು ಮಾಡಬೇಕು.
ಎಲ್ಲ ಮಕ್ಕಳಿಗೆ ಪ್ರತಿನಿತ್ಯ ತಿಳಿಸುತ್ತೇನೆ, ಮಧುರ ಮಕ್ಕಳೇ, ನೀವು ನೆನಪಿನ ಯಾತ್ರೆಯಲ್ಲಿ ಬಹಳ ಬಲಹೀನರಿದ್ದೀರಾ, ಜ್ಞಾನದಲ್ಲಂತೂ ಬಹಳ ಚೆನ್ನಾಗಿದ್ದೀರಾ. ಆದರೆ ಪ್ರತಿಯೊಬ್ಬರು ತಮ್ಮ ಹೃದಯದಿಂದ ಕೇಳಿಕೊಳ್ಳಿ, ನಾನು ಬಾಬಾರವರ ನೆನಪಿನಲ್ಲಿ ಎಷ್ಟು ಇರುತ್ತೇನೆ. ಒಳ್ಳೆಯದು. ದಿನದಲ್ಲಿ ಬಹಳ ಕೆಲಸ ಕಾರ್ಯಗಳಲ್ಲಿ ವ್ಯಸ್ತರಾಗಿ ಇರುತ್ತೀರಾ. ಕೆಲಸ ಮಾಡುತ್ತಿದ್ದರೂ ನೆನಪಿನಲ್ಲಿ ಇರಬಹುದು. ಹಾಗೆ ನೋಡಿದರೆ ಗಾದೆ ಮಾತಿದೆ ಅಲ್ವಾ, ಕೈಗಳು ಕೆಲಸ ಮಾಡ್ತಿರತ್ತೆ, ಮತ್ತೆ ಮನಸ್ಸಿನಿಂದ ತಂದೆಯನ್ನ ನೆನಪು ಮಾಡಿ. ಹೀಗೆ ಭಕ್ತಿ ಮಾರ್ಗದಲ್ಲಿ ಬಲೆ ಪೂಜೆ ಮಾಡುತ್ತಿರುತ್ತಾರೆ. ಬುದ್ಧಿ ಅಲ್ಲಿ ಇಲ್ಲಿ ಕೆಲಸ ಕಾರ್ಯಗಳಲ್ಲಿ ಹೊರಟು ಹೋಗುತ್ತದೆ. ಅಥವಾ ಯಾರಾದ್ರೂ ಸ್ತ್ರೀಗೆ ಪತಿಯ ನೆನಪು, ಪತಿಗೆ ಸ್ತ್ರೀ ನೆನಪು ಬರುತ್ತೆ. ಈಗ ಯಾರಾದ್ರೂ ಹೊರದೇಶದಲ್ಲಿ ಇರ್ತಾರೆ, ಅವ್ರ ಕಡೆ ಬುದ್ಧಿ ಹೊರಟೋಗ್ಬಿಡತ್ತೆ, ಜಾಸ್ತಿ ಸಂಬಂಧವಾಗತ್ತೆ. ಬಲೆ ಸರ್ವೀಸು ಚೆನ್ನಾಗಿ ಮಾಡುತ್ತಾರೆ ಕೆಲವರು. ಮತ್ತೆಯೂ ಬಾಬಾ ಹೇಳುತ್ತಾರೆ ಬೇಬಿ ಬುದ್ಧಿ ಎಂದು. ಬಹಳಷ್ಟು ಜನ ಮಕ್ಕಳು ಬರೆಯುತ್ತಾರೆ, ನಾವು ಬಾಬರವರ ನೆನಪನ್ನು ಮರೆಯುತ್ತೇವೆ ಎಂದು. ಅರೆ, ಚಿಕ್ಕ ಮಕ್ಕಳು ತನ್ನ ತಂದೆಯನ್ನ ಮರೆಯುವುದಿಲ್ಲ. ನೀವು ಮಕ್ಕಳಿಗಿಂತಲೂ ಮಕ್ಕಳಾಗಿದ್ದೀರಾ, ಬಾಬರವರನ್ನೇ ಮರೆತು ಬಿಡುತ್ತೀರಾ. ಯಾವ ತಂದೆಯಿಂದ ನೀವು ರಾಜಕುಮಾರ ಕುಮಾರಿಯರಾಗುತ್ತೀರಾ, ಅವರೇ ನಿಮ್ಮ ತಂದೆ ಶಿಕ್ಷಕ ಸದ್ಗುರುವಾಗಿದ್ದಾರೆ. ಆ ತಂದೆಯನ್ನೇ ಮರೆತು ಹೋಗುತ್ತೀರಾ. ಯಾವ ಮಕ್ಕಳು ತಮ್ಮ ಪೂರ್ತಿ ಲೆಕ್ಕಾಚಾರ ತಂದೆಗೆ ಕೊಡುತ್ತಾರೆ, ಬಾಬಾ ಅವರಿಗೆ ಸಲಹೆ ಕೊಡುತ್ತಾರೆ. ಮಕ್ಕಳಿಗೆ ತಿಳಿಸಬೇಕು, ನಾವು ತಂದೆಯನ್ನ ಹೇಗೆ ನೆನಪು ಮಾಡುತ್ತೇವೆ ಎಂದು ತಾವು ಮಕ್ಕಳು ತಿಳಿಸಬೇಕು, ಯಾವಾಗ ನೆನಪು ಮಾಡುತ್ತೇವೆ ಎಂದು. ನಂತರ ಬಾಬಾ ಸಲಹೆ ಕೊಡುತ್ತಾರೆ. ಬಾಬಾ ತಿಳಿದುಕೊಳ್ಳುತ್ತಾರೆ, ಇವರ ಸೇವೆ ಇದಾಗಿದೆ, ಇದರ ಅನುಸಾರವಾಗಿ ಅವರಿಗೆ ಎಷ್ಟು ಪುರ್ಸತ್ ಸಿಗತ್ತೆ. ಸರ್ಕಾರದ ನೌಕರಿ ಮಾಡುವವರಿಗೆ ತುಂಬಾ ಪುರ್ಸತ್ ಸಿಗತ್ತೆ, ಕೆಲಸ ಸ್ವಲ್ಪ ಹಗುರವಾಗಿರತ್ತೆ. ತಂದೆಯನ್ನು ನೆನಪು ಮಾಡುತ್ತಾ ಇರುತ್ತಾರೆ, ತಿರುಗಾಡುತ್ತಾ ಸುತ್ತಾಡುತ್ತಾ ತಂದೆಯ ನೆನಪಿನಲ್ಲಿ ಇರಿ. ಬಾಬಾ ಸಮಯವನ್ನು ಕೊಡುತ್ತಾರೆ. ಒಳ್ಳೆಯದು. ರಾತ್ರಿಗೆ 9 ಗಂಟೆಗೆ ಮಲಗಿರಿ, 2-3 ಗಂಟೆ ಅಮೃತ ವೇಳೆ ಎದ್ದು ನೆನಪು ಮಾಡಿ ಇಲ್ಲಿ ಬಂದು ಕುಳಿತುಕೊಳ್ಳಿ. ಆದರೆ ಇಲ್ಲಿ ಕುಳಿತುಕೊಳ್ಳುವ ಅಭ್ಯಾಸ ಬಾಬಾ ಮಾಡಿಸುವುದಿಲ್ಲ. ನೆನಪಂತೂ ನಡೀತಾ ತಿರುಗಾಡುತ್ತಾ ಮಾಡಬಹುದು. ಇಲ್ಲಂತೂ ಮಕ್ಕಳಿಗೆ ಬಹಳ ಪುರ್ಸತ್ತಿರತ್ತೆ. ಮೊದಲು ತಾವು ಏಕಾಂತದಲ್ಲಿ ಬೆಟ್ಟಗಳ ಮೇಲೆ ಹೋಗಿ ಕುಳಿತುಕೊಳ್ಳುತ್ತಿದ್ದೀರಿ. ಬಾಬರವರನ್ನ ಅವಶ್ಯವಾಗಿ ನೆನಪು ಮಾಡಬೇಕು, ಇಲ್ಲವೆಂದರೆ ವಿಕರ್ಮಗಳು ಹೇಗೆ ವಿನಾಶವಾಗುತ್ತವೆ? ತಂದೆಯನ್ನು ನೆನಪು ಮಾಡಲಾಗಲಿಲ್ಲವೆಂದರೆ ಹೇಗೆ ಮಕ್ಕಳಿಗಿಂತಲೂ ಮಕ್ಕಳಾಗಿಯೇ ಇರುತ್ತೀರಾ? ಪೂರ್ತಿ ಆಧಾರ ನೆನಪಿನ ಮೇಲೆ ಇದೆ. ಪತಿತ ಪಾವನ ತಂದೆಯನ್ನು ನೆನಪು ಮಾಡುವ ಪರಿಶ್ರಮ ಪಡಬೇಕು. ಜ್ಞಾನವಂತೂ ಬಹಳ ಸಹಜವಾಗಿದೆ, ಇದನ್ನು ತಿಳಿದುಕೊಂಡಿದ್ದೀರಾ? ಇಲ್ಲಿ ಬಂದು ತಿಳಿದುಕೊಳ್ಳುತ್ತೀರಾ? ಯಾರು ತಿಳ್ಕೊಳ್ತಾರೆ ಅವರೇ ಬರ್ತಾರೆ ಕಲ್ಪದ ನಂತರವೂ ಸಹ. ಯಾರು ಕಲ್ಪದ ಮೊದಲು ಬಂದಿದ್ರು ಅವರೇ ಈಗ ಬರ್ತಾರೆ.
ತಾವು ಮಕ್ಕಳಿಗೆ ಮಾರ್ಗದರ್ಶನ ಸಿಗುತ್ತಿರುತ್ತದೆ. ಪ್ರಯತ್ನವೂ ಇದೇ ಮಾಡಬೇಕು. ನಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರು ಹೇಗೆ ಆಗುವುದು? ತಂದೆಯ ನೆನಪಿನ ವಿನಃ ಬೇರೆ ಯಾವುದೇ ಉಪಾಯ ಇಲ್ಲ. ಬಾಬರವರಿಗೆ ತಿಳಿಸಬಹುದು, ಬಾಬಾ ನಮಗೆ ಈ ಕೆಲಸ ಕಾರ್ಯ ಇರುವ ಕಾರಣದಿಂದಾಗಿ ಅಥವಾ ಈ ಕಾರ್ಯದ ಕಾರಣದಿಂದಾಗಿ ನೆನಪು ಮಾಡಲು ಆಗುತ್ತಿಲ್ಲ ಎಂದು. ಬಾಬಾ ತಕ್ಷಣ ಸಲಹೆ ಕೊಡುತ್ತಾರೆ, ಈ ರೀತಿಯಲ್ಲ ಈ ರೀತಿ ಮಾಡಿ ಎಂದು. ಪೂರ್ತಿ ಆಧಾರ ನೆನಪಿನ ಮೇಲೆ ಇದೆ. ಒಳ್ಳೊಳ್ಳೆಯ ಮಕ್ಕಳು ಜ್ಞಾನವನ್ನ ಬಹಳ ಚೆನ್ನಾಗಿ ಕೊಡುತ್ತಾರೆ, ಅನ್ಯರನ್ನು ಖುಷಿಪಡಿಸುತ್ತಾರೆ, ಆದರೆ ಯೋಗವಿರುವುದಿಲ್ಲ. ತಂದೆಯನ್ನು ನೆನಪು ಮಾಡಬೇಕು. ಇದನ್ನ ತಿಳಿದುಕೊಂಡಿದ್ದರೂ ಸಹ ಮರೆಯುತ್ತೀರಾ. ಇದರಲ್ಲಿಯೇ ಪರಿಶ್ರಮವಿದೆ. ಅಭ್ಯಾಸವಾದರೆ ಫ್ಲೈಟಲ್ಲಿ ಅಥವಾ ಟ್ರೈನಲ್ಲಿ ಕುಳಿತಿದ್ದರೂ ಸಹ ತಮ್ಮದೇ ಆದ ಗುಂಗಿನಲ್ಲಿ ಇರುತ್ತೀರಾ. ಆಂತರಿಕದಲ್ಲಿ ಖುಷಿ ಇರಬೇಕು. ನಾವು ಬಾಬಾರವರಿಂದ ಭವಿಷ್ಯದ ರಾಜಕುಮಾರ ರಾಜಕುಮಾರಿಯರಾಗುತ್ತಿದ್ದೇವೆ. ಬೆಳಗ್ಗೆ ಎದ್ದು ಇಂತಹ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಬೇಕು. ಮತ್ತೆ ಸುಸ್ತಾಗುತ್ತೀರಾ. ಒಳ್ಳೆಯದು, ನೆನಪಿನಲ್ಲಿ ಮಲಗಿರಿ. ಬಾಬಾ ಯುಕ್ತಿಗಳನ್ನ ಹೇಳುತ್ತಾರೆ. ಅಮೃತ ವೇಳೆ ಎದ್ದು ಒಂದ್ ವೇಳೆ ಸುಸ್ತಾಗತ್ತೆ ಅಂದ್ರೆ ಅಮೃತ ವೇಳೆಯ ನಂತರ ಸ್ವಲ್ಪ ಆರಾಮ್ ಮಾಡಿ, ರೆಸ್ಟ್ ಮಾಡಿ. ಬಾಬಾ ಯುಕ್ತಿಗಳನ್ನ ತಿಳಿಸುತ್ತಾರೆ. ನಡೆಯುತ್ತಾ ತಿರುಗಾಡುತ್ತಾ ನೆನಪು ಮಾಡಲು ಸಾಧ್ಯವಿಲ್ಲವೆಂದರೆ ಬಾಬಾ ಹೇಳುತ್ತಾರೆ, ಒಳ್ಳೆಯದು, ರಾತ್ರಿಯಲ್ಲಿ ಎದ್ದು ಯೋಗದಲ್ಲಿ ಕುಳಿತುಕೊಳ್ಳಿ, ಬಹಳ ಜಮ ಆಗತ್ತೆ. ಆದರೆ ಜಬರ್ದಸ್ತಿಯಾಗಿ ಒಂದೇ ಜಾಗದಲ್ಲಿ ಕುಳಿತುಕೊಂಡರೆ ಅದು ಹಠಯೋಗವಾಗುವುದು. ನಿಮ್ಮದಂತೂ ಸಹಜ ಮಾರ್ಗವಾಗಿದೆ. ಊಟ ಮಾಡ್ತಾ ಇದ್ರು ಬಾಬರೂರನ್ನ ನೆನಪು ಮಾಡಿ. ನಾವು ಬಾಬರವರ ಮೂಲಕ ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೇವೆ. ತಮ್ಮ ಜೊತೆ ತಾವೇ ಮಾತನಾಡಿಕೊಳ್ಳುತ್ತಾ ಇರಿ. ನಾನು ಈ ವಿದ್ಯಾಭ್ಯಾಸದಿಂದ ಈ ರೀತಿ ತಯಾರಾಗುತ್ತಿದ್ದೇನೆ ಎಂದು ವಿದ್ಯಾಭ್ಯಾಸದ ಕಡೆ ಪೂರ್ಣ ಗಮನ ಕೊಡಬೇಕು. ನಿಮ್ಮ ಸಬ್ಜೆಕ್ಟ್ಸು ಕಡಿಮೆ ಇದೆ. ಬಾಬಾ ಎಷ್ಟು ಕಡಿಮೆ ತಿಳಿಸುತ್ತಾರೆ. ಯಾವುದೇ ಮಾತು ನಿಮಗೆ ಅರ್ಥವಾಗಲಿಲ್ಲವೆಂದರೆ ಬಾಬರವರನ್ನ ಕೇಳಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಬೇಕು. ಈ ಶರೀರವಂತೂ ಪಂಚಭೂತಗಳಿಂದ ತಯಾರಾಗಿದೆ. ನಾನು ಶರೀರವಾಗಿದ್ದೇನೆ ಎಂದು ಹೇಳುವುದು ತಮ್ಮನ್ನ ತಾವು ಭೂತ ಎಂದು ತಿಳಿದುಕೊಳ್ಳುವುದಾಗಿದೆ. ಇದಿರುವುದೇ ಆಸುರಿ ಪ್ರಪಂಚ, ಅದಾಗಿದೆ ದೈವಿ ಪ್ರಪಂಚ. ಇಲ್ಲಿ ಎಲ್ಲರೂ ದೇಹಾಭಿಮಾನದಲ್ಲಿದ್ದಾರೆ. ತಾವು ಆತ್ಮನನ್ನ ಯಾರು ತಿಳಿದುಕೊಂಡಿಲ್ಲ, ತಮ್ಮನ್ನ ತಾವು ಯಾರು ಆತ್ಮ ಎಂದು ತಿಳಿದುಕೊಂಡಿಲ್ಲ. ಸರಿ ಮತ್ತು ತಪ್ಪುಗಳಂತೂ ಆಗುತ್ತಿರುತ್ತವೆ. ನಾವು ಆತ್ಮ ಅವಿನಾಶಿಯಾಗಿದ್ದೇವೆ ಎಂದು ತಿಳಿದುಕೊಳ್ಳುವುದು ರೈಟು. ತಮ್ಮನ್ನ ತಾವು ವಿನಾಶಿ ಶರೀರ ಎಂದು ತಿಳಿದುಕೊಳ್ಳುವುದು ತಪ್ಪಾಗುತ್ತದೆ.
ದೇಹದ ಅಹಂಕಾರ ಬಹಳ ದೊಡ್ಡದಿರತ್ತೆ. ಈಗ ತಂದೆ ಹೇಳುತ್ತಾರೆ, ದೇಹವನ್ನ ಮರೆಯಿರಿ, ಆತ್ಮ ಅಭಿಮಾನಿ ಆಗಿರಿ. ಇದರಲ್ಲಿಯೇ ಪರಿಶ್ರಮವಿದೆ. 84 ಜನ್ಮಗಳನ್ನ ಪಡೆದುಕೊಂಡು ಈಗ ಮನೆಗೆ ಹೋಗಬೇಕಾಗಿದೆ. 84 ಜನ್ಮಗಳ ಚಕ್ರ ಸುತ್ತಿ ಆಯಿತು, ಈಗ ಮನೆಗೆ ಹೋಗಬೇಕು. ನಿಮಗೆ ಇದು ಬಹಳ ಸಹಜ. ನೀವೇ 84 ಜನ್ಮಗಳನ್ನ ಪಡೆದಿದ್ದೀರಾ. ಸೂರ್ಯವಂಶಿ ದೇವತಾ ಧರ್ಮದವರದೇ 84 ಜನ್ಮ. ಕರೆಕ್ಟ್ ಮಾಡಿ ಬರೆಯಬೇಕು. ಮಕ್ಕಳು ಓದುತ್ತಿರುತ್ತೀರಾ, ಕರೆಕ್ಷನ್ಸು ಆಗುತ್ತಿರುತ್ತದೆ. ಆ ವಿದ್ಯಾಭ್ಯಾಸದಲ್ಲೂ ನಂಬರ್ ವಾರ್ ಆಗಿರ್ತಾರೆ ಅಲ್ವಾ? ಕಡಿಮೆ ಓದಿದರೆ ಅಷ್ಟೇ ಸ್ಯಾಲ್ರಿನೂ ಸಿಗತ್ತೆ, ಕಡಿಮೆ ಸಿಗತ್ತೆ. ಈಗ ತಾವು ಮಕ್ಕಳು ಬಾಬಾರವರ ಬಳಿ ಬಂದಿದ್ದೀರಾ. ಸತ್ಯ ಸತ್ಯವಾದ ನರನಿಂದ ನಾರಾಯಣ ಆಗುವ ಅಮರ ಕಥೆಯನ್ನು ಕೇಳಲು. ಈ ಮೃತ್ಯುಲೋಕ ಈಗ ಸಮಾಪ್ತಿಯಾಗಲಿದೆ. ಈಗ ನಾವು ಅಮರ ಲೋಕಕ್ಕೆ ಹೋಗಬೇಕು. ಈಗ ತಾವು ಮಕ್ಕಳಿಗೆ ಚಿಂತೆ ಆಗಿದೆ, ನಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರು, ಪತಿತರಿಂದ ಪಾವನರಾಗಬೇಕು. ಪತಿತ ಪಾವನ ತಂದೆ ಎಲ್ಲ ಮಕ್ಕಳಿಗೂ ಒಂದೇ ಯುಕ್ತಿಯನ್ನ ತಿಳಿಸುತ್ತಾರೆ. ಕೇವಲ ಹೇಳುತ್ತಾರೆ, ತಂದೆಯನ್ನು ನೆನಪು ಮಾಡಿ, ಚಾರ್ಟ್ ಇಡಿ, ಆಗ ನಿಮಗೆ ಬಹಳ ಖುಷಿ ಇರುವುದು. ಈಗ ನಿಮಗೆ ಜ್ಞಾನ ಇದೆ. ಪ್ರಪಂಚವಂತೂ ಘೋರ ಅಂಧಕಾರದಲ್ಲಿದೆ. ಈಗ ಪ್ರಕಾಶ ಸಿಗುತ್ತಿದೆ ನಿಮಗೆ. ತಾವು ತ್ರಿನೇತ್ರಿ ತ್ರಿಕಾಲದರ್ಶಿ ಆಗುತ್ತಿದ್ದೀರಾ. ಬಹಳಷ್ಟು ಜನ ಅಂತಹ ಮನುಷ್ಯರು ಇರುತ್ತಾರೆ, ಹೇಳ್ತಾರೆ ಜ್ಞಾನವಂತೂ ಎಲ್ಲಿಂದಾದರೂ ಸಿಗುತ್ತದೆ, ಅದೇನು ಹೊಸ ಮಾತಲ್ಲ ಎಂದು. ಅರೇ, ಈ ಜ್ಞಾನ ಯಾರಿಗೂ ಸಿಗುವುದಿಲ್ಲ. ಒಂದು ವೇಳೆ ಅಲ್ಲಿಯೂ ಸಹ ಈ ಜ್ಞಾನ ಸಿಕ್ಕಿತ್ತೆ ಆದ್ರೆ ಮತ್ತೆ ಯಾಕೇನು ಮಾಡ್ತಾ ಇಲ್ಲ? ನರನಿಂದ ನಾರಾಯಣ ಆಗುವ ಪುರುಷಾರ್ಥ ಯಾಕೆ ಮಾಡೋದಿಲ್ಲ? ಏನು ಮಾಡ್ತಿಲ್ಲ? ಬಾಬಾ ಮಕ್ಕಳಿಗೆ ಹೇಳುತ್ತಾರೆ, ಬೆಳಗಿನ ಸಮಯ, ಅಮೃತ ವೇಳೆಯ ಸಮಯ ತುಂಬಾ ಒಳ್ಳೆಯದು. ಬಹಳ ಖುಷಿ ಬರುತ್ತೆ, ಶಾಂತಿ ಸಿಗತ್ತೆ, ವಾಯುಮಂಡಲ ಚೆನ್ನಾಗಿರತ್ತೆ. ಎಲ್ಲದಕ್ಕಿಂತ ಕೆಟ್ಟ ವಾಯುಮಂಡಲ ಇರತ್ತೆ ರಾತ್ರಿ 10ರಿಂದ 12. ಆದ್ದರಿಂದ ಬೆಳಗಿನ ಸಮಯ ತುಂಬಾ ಚೆನ್ನಾಗಿರತ್ತೆ. ರಾತ್ರಿ ಬೇಗ ಮಲಗಿರಿ, ನಂತರ 2-3 ಗಂಟೆಗೆ ಎದ್ದೋಳಿ, ಆರಾಮಾಗಿ ಕುಳಿತುಕೊಳ್ಳಿ, ಬಾಬಾರವರ ಜೊತೆ ಮಾತನಾಡಿ, ವಿಶ್ವದ ಭೂಗೋಳ ಚರಿತ್ರೆಯನ್ನು ನೆನಪು ಮಾಡಿ. ನನ್ನಲ್ಲಿ ಜ್ಞಾನವಿದೆಯಲ್ವಾ, ರಚಯಿತ ಮತ್ತು ರಚನೆಯ ಜ್ಞಾನ. ನಾನು ನಿಮಗೆ ಶಿಕ್ಷಕ ಆಗಿ ಓದಿಸುತ್ತಿದ್ದೇನೆ. ನೀವು ಆತ್ಮ ತಂದೆಯನ್ನು ನೆನಪು ಮಾಡುತ್ತಾ ಇರುತ್ತೀರಾ. ಭಾರತದ ಪ್ರಾಚೀನ ಯೋಗ ಪ್ರಸಿದ್ಧವಾಗಿದೆ. ಯೋಗ ಯಾರ ಜೊತೆ ಇದನ್ನು ಬರೆಯಬೇಕು.
ಆತ್ಮನಿಗೆ ಪರಮಾತ್ಮನ ಜೊತೆ ಯೋಗ ಅಂದ್ರೆ ಅರ್ಥ ನೆನಪು. ತಾವು ಮಕ್ಕಳು ಈಗ ತಿಳಿದುಕೊಂಡಿದ್ದೀರಾ, ನಾವು ಆಲ್ರೌಂಡರ್ ಆಗಿದ್ದೇವೆ, ಪೂರ್ತಿ 84 ಜನ್ಮಗಳನ್ನ ಪಡೆದಿದ್ದೇವೆ. ಇಲ್ಲಿ ಬ್ರಾಹ್ಮಣ ಕುಲದಲ್ಲಿಯೇ ಬರುತ್ತೇವೆ. ನಾವು ಬ್ರಾಹ್ಮಣರು, ಈಗ ನಾವು ದೇವತೆಗಳಾಗುವವರಿದ್ದೇವೆ. ಸರಸ್ವತಿಯು ಸಹ ಬ್ರಹ್ಮರವರ ಪುತ್ರಿಯಾಗಿದ್ದಾರೆ. ಬ್ರಹ್ಮ ಬಾಬಾ ವೃದ್ಧರಾಗಿದ್ದರೂ ಬಹಳ ಖುಷಿಯಾಗಿರುತ್ತಾರೆ. ಈಗ ನಾನು ಶರೀರ ಬಿಟ್ಟು ಹೋಗಿ ರಾಜನ ಮನೆಯಲ್ಲಿ ಜನ್ಮ ಪಡೆದುಕೊಳ್ಳುತ್ತೇನೆ, ನಾನು ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ, ನಂತರ ಚಿನ್ನದ ಸ್ಪೂನು ನನ್ನ ಬಾಯಲ್ಲಿ ಇರುವುದು ಎಂದು ಖುಷಿ ಇರತ್ತೆ. ತಮ್ಮೆಲ್ಲರಿಗೂ ಇದೇ ಮುಖ್ಯವಾದ ಗುರಿ ಉದ್ದೇಶವಿದೆ. ಖುಷಿ ಯಾಕೆ ಆಗುವುದಿಲ್ಲ? ಮನುಷ್ಯರು ಬಲೆ ಏನೇ ಹೇಳಲಿ, ನಿಮ್ಮ ಖುಷಿ ಯಾಕೆ ಮಾಯವಾಗಬೇಕು? ತಂದೆಯನ್ನು ನೆನಪು ಮಾಡಲಿಲ್ಲವೆಂದರೆ ನರನಿಂದ ನಾರಾಯಣ ಹೇಗೆ ಆಗುತ್ತೀರಾ? ಶ್ರೇಷ್ಠರಾಗಬೇಕು ಅಲ್ವಾ? ಅಂತಹ ಪುರುಷಾರ್ಥ ಮಾಡಿ ತೋರಿಸಿರಿ. ಯಾಕೆ ತಬ್ಬಿಬ್ಬಾಗುತ್ತೀರಾ? ದಿಲ್ಹೋಲ್ ಯಾಕೆ ಮನಸ್ಸು ಬೇಜಾರು ಮಾಡ್ಕೊಳ್ತೀರಾ? ಎಲ್ಲರೂ ರಾಜರಾಗುತ್ತಾರೆಯೇ? ಇಲ್ಲ. ಈ ವಿಚಾರ ಬಂತು ಅಂದ್ರೆ ಫೇಲ್ ಆಗ್ತೀರಾ. ಎಲ್ಲರೂ ರಾಜರಾಗ್ತಾರ, ನಾನೇ ಕಷ್ಟಪಡಬೇಕು ಅಂತ ಅನ್ಕೊಂಡ್ರೆ ಫೇಲ್ ಆಗ್ತೀರಾ. ಶಾಲೆಯಲ್ಲಿ ವಕೀಲರು, ಇಂಜಿನಿಯರು ಓದ್ತಾರೆ ಅಲ್ವಾ? ವಕೀಲ ಆಗ್ಲಿಕ್ಕೆ, ಇಂಜಿನಿಯರ್ ಆಗ್ಲಿಕ್ಕೆ ಏನೆಲ್ಲಾರು ಬ್ಯಾರಿಸ್ಟರ್ ಆಗ್ತಾರೇನು ಅಂತ ಹೇಳಿದ್ರೆ ಓದ್ಲೇ ಇಲ್ಲ ಅಂದ್ರೆ ಫೇಲ್ ಆಗ್ತಾರೆ. 16,108ರ ಪೂರ್ತಿ ಮಾಲೆ ಇದೆ. ಮೊಟ್ಟ ಮೊದಲು ಯಾರು ಬರ್ತಾರೆ, ಯಾರೆಷ್ಟು ಪುರುಷಾರ್ಥ ಮಾಡ್ತಾರೆ ಅದರ ಆಧಾರದ ಮೇಲೆ ಒಬ್ಬರಿಗಿಂತ ಒಬ್ಬರು ತೀಕ್ಷ್ಣವಾದ ಪುರುಷಾರ್ಥ ಮಾಡಬೇಕು ಅಲ್ವಾ? ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ, ಈಗ ನಾವು ಈ ಹಳೆಯ ಶರೀರವನ್ನ ಬಿಟ್ಟು ಮನೆಗೆ ಹೋಗುತ್ತೇವೆ. ಇದು ನೆನಪಿದ್ದರೂ ಸಹ ಪುರುಷಾರ್ಥ ತೀವ್ರವಾಗುವುದು. ತಾವು ಮಕ್ಕಳ ಬುದ್ಧಿಯಲ್ಲಿರಬೇಕು. ಸರ್ವರ ಮುಕ್ತಿ ಜೀವನ್ ಮುಕ್ತಿ ದಾತ ಒಬ್ಬ ತಂದೆಯಾಗಿದ್ದಾರೆ. ಇವತ್ತಿನ ಪ್ರಪಂಚದಲ್ಲಿ ಎಷ್ಟೊಂದು ಜನ ಕೋಟ್ಯಾಂತರ ಮನುಷ್ಯರಿದ್ದಾರೆ. ನೀವು 9 ಲಕ್ಷ ಅಷ್ಟೇ ಇರುತ್ತೀರಾ. ಸತ್ಯಯುಗದಲ್ಲಿ ಮತ್ತೆ ಅಷ್ಟೇ ಇರುತ್ತೀರಾ. ರಾಜ್ಯದಲ್ಲಿ ಸ್ವಲ್ಪನೇ ಆತ್ಮಗಳಿರ್ತಾರೆ ಅಲ್ವಾ? ಸತ್ಯಯುಗದಲ್ಲಿ ಈ ರಾಜ್ಯ ಈಗ ಸ್ಥಾಪನೆ ಆಗ್ತಾ ಇದೆ, ಸ್ವರ್ಗ ಸ್ಥಾಪನೆಯಾಗುತ್ತಿದೆ. ಬುದ್ಧಿ ಹೇಳುತ್ತೆ ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ, ಚಿಕ್ಕ ವೃಕ್ಷ ಇರತ್ತೆ, ಬ್ಯೂಟಿಫುಲ್ ಆಗಿರತ್ತೆ, ಹೆಸರೇ ಆಗಿದೆ ಸ್ವರ್ಗ. ತಾವು ಮಕ್ಕಳ ಬುದ್ಧಿಯಲ್ಲಿ ಪೂರ್ತಿ ಚಕ್ರ ತಿರುಗುತ್ತಿರುತ್ತದೆ. ಇದು ಸಹ ಸದಾ ತಿರುಗುತ್ತಾ ಇದ್ದರೂ ಒಳ್ಳೆಯದು. ಕೆಮ್ಮು ಇದೆಲ್ಲ ಕರ್ಮ ಭೋಗ, ಇದು ಹಳೆಯ ಚಪ್ಪಲಿಯಾಗಿದೆ, ಹೊಸದಂತೂ ಇಲ್ಲಿ ಸಿಗುವುದಿಲ್ಲ. ನಾನು ಪುನರ್ಜನ್ಮವನ್ನ ಪಡೆಯುವುದಿಲ್ಲ. ಯಾರು? ಶಿವತಂದೆ. ಬಾಬಾ ಹೇಳ್ತಾರೆ, ನಾನು ಗರ್ಭದಲ್ಲಂತೂ ಬರುವುದಿಲ್ಲ, ನಾನಂತೂ ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆ. ವಾನಪ್ರಸ್ಥ ಅವಸ್ಥೆ. ಈಗ ಶಬ್ದದಿಂದ ಭಿನ್ನ ಶಾಂತಿಧಾಮದಲ್ಲಿ ಹೋಗಬೇಕು. ಈಗ ರಾತ್ರಿಯಿಂದ ದಿನ, ದಿನದಿಂದ ರಾತ್ರಿ ಅವಶ್ಯವಾಗಿ ಆಗತ್ತೆ. ಹಾಗೆ ಹಳೆಯ ಪ್ರಪಂಚ ಅವಶ್ಯವಾಗಿ ವಿನಾಶವಾಗಬೇಕು. ಈ ಸಂಗಮ ಯುಗ ಅವಶ್ಯವಾಗಿ ಪೂರ್ಣವಾಗಿ ಸತ್ಯಯುಗ ಬರುವುದು. ಮಕ್ಕಳಿಗೆ ನೆನಪಿನ ಯಾತ್ರೆಯಲ್ಲಿ ಬಹಳ ಗಮನವಿರಬೇಕು. ಈಗ ಬಹಳ ಕಡಿಮೆ ಗಮನವಿದೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಬೇಬಿ ಇದ್ದೀರಾ, ಮಕ್ಕಳಿಗಿಂತಲೂ ಮಕ್ಕಳಾಗಿದ್ದೀರಾ, ಮಕ್ಕಳ ತನವನ್ನೇ ಬೇಬಿತನವನ್ನೇ ತೋರಿಸುತ್ತೀರಾ. ಹೇಳ್ತೀರಾ ಬಾಬರೂರನ್ನ ನೆನಪು ಮಾಡ್ಲಿಕ್ಕಾಗಲ್ಲ ಎಂದು ಅಂದಾಗ ಬೇಬಿ ಅಂತಾನೆ ಹೇಳಲಾಗತ್ತೆ ಅಲ್ವಾ? ತಾವು ಚಿಕ್ಕ ಮಕ್ಕಳಾಗಿದ್ದೀರಾ, ತಂದೆಯನ್ನೇ ಮರ್ತೋಗ್ತೀರಾ. ಮಧುರಾತಿ ಮಧುರ ತಂದೆ, ಶಿಕ್ಷಕ, ಗುರುಗಳು, ಅರ್ಧ ಕಲ್ಪದ ಮೋಸ್ಟ್ ಬಿಲೆವಡ್, ಬಹಳ ಪ್ರಿಯಾತಿ ಪ್ರಿಯ ತಂದೆ, ಅವರನ್ನೇ ಮರ್ತು ಬಿಡ್ತೀರಾ? ಅರ್ಧ ಕಲ್ಪ ದುಃಖದಲ್ಲಿ ನೀವು ಅವರನ್ನ ನೆನಪು ಮಾಡುತ್ತೀರಾ. ಏ ಭಗವಂತ ಬನ್ನಿ ಎಂದು ಆತ್ಮ ಶರೀರದ ಮೂಲಕ ಹೇಳತ್ತೆ. ಬಾಬಾ ಹೇಳ್ತಾರೆ, ನಾನು ಈಗ ಬಂದಿದ್ದೇನೆ, ಒಳ್ಳೆಯ ರೀತಿ ನೆನಪು ಮಾಡಿರಿ, ಅನೇಕರಿಗೆ ಮಾರ್ಗ ತೋರಿಸಿರಿ, ಮುಂದೆ ಹೋಗುತ್ತಾ ಬಹಳ ವೃದ್ಧಿಯಾಗುವುದು. ಧರ್ಮದ ವೃದ್ಧಿಯಂತೂ ಆಗತ್ತೆ ಅಲ್ವಾ? ಅರವಿಂದ್ ಘೋಷ್ನ ಉದಾಹರಣೆ ಇದೆ. ಇಂದು ಅವ್ರದ್ದೆಷ್ಟು ಸೆಂಟರ್ಸ್ ಇದೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಅದೆಲ್ಲ ಭಕ್ತಿ ಮಾರ್ಗ. ಈಗ ನಿಮಗೆ ಜ್ಞಾನ ಸಿಗುತ್ತಿದೆ, ಪುರುಷೋತ್ತಮರಾಗುವ ಜ್ಞಾನ ಇದಾಗಿದೆ. ತಾವು ಮನುಷ್ಯರಿಂದ ದೇವತೆಗಳಾಗುತ್ತೀರಾ. ತಂದೆ ಬಂದು ಕೊಳಕಾಗಿರುವ ಎಲ್ಲ ಆತ್ಮರೂಪಿ ಬಟ್ಟೆಗಳನ್ನ ಸ್ವಚ್ಛ ಮಾಡುತ್ತಾರೆ. ತಂದೆಯದೇ ಮಹಿಮೆ ಇದೆ. ಮುಖ್ಯವಾಗಿರುವುದು ನೆನಪು. ಜ್ಞಾನವಂತೂ ಬಹಳ ಸಹಜ. ಮುರುಳಿ ಓದಿ ತಿಳಿಸಿರಿ, ನೆನಪು ಮಾಡುತ್ತಾ ಇರಿ. ನೆನಪು ಮಾಡುತ್ತಾ ಮಾಡುತ್ತಾ ಆತ್ಮ ಪವಿತ್ರವಾಗುವುದು. ಪೆಟ್ರೋಲ್ ತುಂಬುವುದು, ನಂತರ ಓಡುತ್ತೀರಾ, ಆತ್ಮ ಓಡುತ್ತೆ. ಈ ಶಿವತಂದೆಯ ಬರಾತ್ ಅಂತ ಹೇಳ್ಬಹುದು, ಮಕ್ಕಳು ಅಂತಾದ್ರೂ ಹೇಳ್ಬೋದು. ಶಿವತಂದೆಯ ದಿಬ್ಬಣ ಹೊರಡುತ್ತೆ, ಮಕ್ಕಳ ಗುಂಪು ಅಂತಾದ್ರೂ ಹೇಳ್ಬಹುದು. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ, ಕಾಮಚಿತೆಯಿಂದ ಇಳಿಸಿ ನಿಮ್ಮನ್ನು ಈಗ ಯೋಗ ಚಿತೆಯ ಮೇಲೆ ಕೂರಿಸಿದ್ದೇನೆ. ಯೋಗದಿಂದ ಆರೋಗ್ಯ, ಜ್ಞಾನದಿಂದ ಐಶ್ವರ್ಯ ಸಿಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಮುಖ್ಯ ಗುರಿ ಉದ್ದೇಶವನ್ನ ಸನ್ಮುಖದಲ್ಲಿಟ್ಟುಕೊಂಡು ಖುಷಿಯಲ್ಲಿ ಇರಬೇಕು.
ಎಂದಿಗೂ ದಿಲ್ ಶಿಕಸ್ತಾಗಬಾರದು. ಈ ವಿಚಾರ ಎಂದಿಗೂ ಬರಬಾರದು, ಎಲ್ಲರೂ ರಾಜರಾಗುತ್ತಾರೆಯೇ ಎಂದು. ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿ ಪಡೆಯಬೇಕು. ಎರಡನೇ ಪಾಯಿಂಟು, ಪ್ರಿಯಾತಿ ಪ್ರಿಯ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ಇದರಲ್ಲಿ ಚಿಕ್ಕ ಮಕ್ಕಳು ಆಗಬಾರದು. ನೆನಪಿಗಾಗಿ ಅಮೃತ ವೇಳೆಯ ಸಮಯ ತುಂಬಾ ಚೆನ್ನಾಗಿರುತ್ತದೆ. ಆರಾಮವಾಗಿ ಶಾಂತವಾಗಿ ಕುಳಿತು ತಂದೆಯನ್ನು ನೆನಪು ಮಾಡಿ. ವರದಾನ, ಯಜ್ಞ ಸೇವೆಯ ಮೂಲಕ ಸರ್ವ ಪ್ರಾಪ್ತಿಗಳ ಪ್ರಸಾದ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಆಲ್ರೌಂಡ್ ಸೇವಾದಾರಿ ಆಗಿರಿ. ಯಜ್ಞ ಸೇವೆಯ ಮೂಲಕ ಸರ್ವ ಪ್ರಾಪ್ತಿಗಳ ಪ್ರಸಾದ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಆಲ್ರೌಂಡ್ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ಸಂಗಮ ಯುಗದಲ್ಲಿ ಆಲ್ರೌಂಡ್ ಸೇವೆಯ ಚಾನ್ಸ್ ಸಿಗುವುದು ಕೂಡ ಡ್ರಾಮಾದಲ್ಲಿ ಒಂದು ಲಿಫ್ಟ್ ಆಗಿದೆ. ಯಾರು ಪ್ರೀತಿಯಿಂದ ಯಜ್ಞದ ಆಲ್ರೌಂಡ್ ಸೇವೆ ಮಾಡುತ್ತಾರೆ ಅವರಿಗೆ ಸರ್ವ ಪ್ರಾಪ್ತಿಗಳ ಪ್ರಸಾದ ಸ್ವತಃವಾಗಿ ಪ್ರಾಪ್ತವಾಗುವುದು. ಅವರು ನಿರ್ವಿಘ್ನರಾಗಿ ಇರುತ್ತಾರೆ. ಒಂದು ಬಾರಿ ಸೇವೆ ಮಾಡಿದೀರಾ ಮತ್ತೆ 1000 ಬಾರಿ ಸೇವೆಯ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಬಾಬಾ ಹೇಳ್ತಾರೆ, ಒಂದು ಬಾರಿ ಸೇವೆ ಮಾಡಿದ್ರೆ 1000 ಬಾರಿ ಸೇವೆಯ ಫಲ ಪ್ರಾಪ್ತವಾಗತ್ತೆ. ಸದಾ ಸ್ಥೂಲ ಸೂಕ್ಷ್ಮ ಲಂಗರ್ ತೊಡಗಿರತ್ತೆ ಬಾಬನ್ ಜೊತೆಗೆ. ಅನ್ಯರನ್ನ ಸಂತುಷ್ಟಪಡಿಸುವುದು ಎಲ್ಲದಕ್ಕಿಂತ ದೊಡ್ಡ ಸೇವೆಯಾಗಿದೆ. ಅತಿಥಿ ಸತ್ಕಾರ ಮಾಡುವುದು ಎಲ್ಲದಕ್ಕಿಂತ ದೊಡ್ಡ ಭಾಗ್ಯವಾಗಿದೆ. ಎಲ್ಲಾ ರೂಪದ ಸೇವೆಯನ್ನ ಮಾಡಬೇಕು ಅಂತಾರೆ ಬಾಬ್ರವರು. ಸ್ಲೋಗನ್, ಸ್ವಮಾನದಲ್ಲಿ ಸ್ಥಿತರಿದ್ದಾಗ ಅನೇಕ ಪ್ರಕಾರದ ಅಭಿಮಾನ ಸ್ವತಃವಾಗಿ ಸಮಾಪ್ತಿಯಾಗುವುದು. ಅವ್ಯಕ್ತ ಇಶಾರೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಹೇಗೆ ಪ್ರಪಂಚದ ರಾಯಲ್ ಆತ್ಮರು ಎಂದಿಗೂ ಚಿಕ್ಕ ಚಿಕ್ಕ ಮಾತುಗಳಲ್ಲಿ, ಚಿಕ್ಕ ವಸ್ತುಗಳಲ್ಲಿ ತಮ್ಮ ಬುದ್ಧಿ ಮತ್ತು ಸಮಯವನ್ನ ಕೊಡುವುದಿಲ್ಲ. ನೋಡುತ್ತಿದ್ದರೂ ನೋಡದಂತೆ, ಕೇಳುತ್ತಿದ್ದರೂ ಕೇಳದಂತೆ ಇರುತ್ತಾರೆ. ಹಾಗೆ ತಾವು ಆತ್ಮಿಕ ರಾಯಲ್ ಆತ್ಮರು ಯಾವುದೇ ಆತ್ಮನ ಚಿಕ್ಕ ಚಿಕ್ಕ ಮಾತುಗಳಲ್ಲಿ ಯಾರು ರಾಯಲ್ ಇರೋದಿಲ್ಲ ಅವರಲ್ಲಿ ತಮ್ಮ ಬುದ್ಧಿ ಸಮಯವನ್ನ ಕೊಡುವುದಿಲ್ಲ. ಯಾರು ಆತ್ಮಿಕ ರಾಯಲ್ ಇರುವ ಆತ್ಮರು, ಆತ್ಮಿಕ ರಾಯಲ್ ಆಗಿರುವ ಆತ್ಮಗಳ ಬಾಯಿಂದ ಎಂದಿಗೂ ವ್ಯರ್ಥ ಮತ್ತು ಸಾಧಾರಣ ಮಾತುಗಳು ಬರುವುದಿಲ್ಲ. ಓಂ ಶಾಂತಿ.